ಹಾಯ್ ಸ್ನೇಹಿತರೆ, ನಮಸ್ಕಾರ. Learning World ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಗುಣಿತಾಕ್ಷರ ಮತ್ತು ಸಂಯುಕ್ತಾಕ್ಷರ. ಗುಣಿತಾಕ್ಷರ ಅಂದ್ರೇನು? ಒಂದು ವ್ಯಂಜನಾಕ್ಷರಕ್ಕೆ ಒಂದು ಸ್ವರಾಕ್ಷರ ಸೇರಿ ಆಗುವ ಅಕ್ಷರವನ್ನು ಗುಣಿತಾಕ್ಷರ ಎಂದು ಕರೆಯುತ್ತೇವೆ. ನಾವು ಹಿಂದಿನ ತರಗತಿಯಲ್ಲಿ ನೋಡಿದ್ದೇವೆ ವ್ಯಂಜನಾಕ್ಷರಗಳೆಷ್ಟಿದ್ದು? 34. ಅದರಂತೆ ನಾವು ಇವಾಗ ಒಂದೊಂದಾಗಿ ನೋಡೋಣ. ಉದಾಹರಣೆಗೆ ಕ ವ್ಯಂಜನಕ್ಕೆ ಅ ಸ್ವರ ಸೇರಿದರೆ ಕ ಆಗ್ತದೆ. ಅದನ್ನೇ ನಾವು ಇಲ್ಲೇನಂತೀವಿ? ಗುಣಿತಾಕ್ಷರ ಅಂತೀವಿ. ಅದೇ ರೀತಿ ನಾವು ಎಲ್ಲ ಸ್ವರಗಳು ವ್ಯಂಜನಕ್ಕೆ ಸೇರಿಸ್ಬೋದು. ಉದಾಹರಣೆಗೆ ಕ ವ್ಯಂಜನಕ್ಕೆ ಆ, ಇ, ಈ, ಉ, ಊ ಹೀಗೆ ಎಲ್ಲ ಸ್ವರಾಕ್ಷರಗಳನ್ನು ನಾವು ಸೇರಿಸ್ಬೋದು. ಕ ವ್ಯಂಜನಕ್ಕೆ ಆ ಸ್ವರ ಸೇರಿಸಿದರೆ ಏನಾಯಿತು? ಕ. ಕ ವ್ಯಂಜನಕ್ಕೆ ಈ ಸ್ವರ ಸೇರಿಸಿದರೆ ಕಿ. ಹೀಗೆ ವ್ಯಂಜನಾಕ್ಷರಕ್ಕೆ ಸ್ವರ ಸೇರಿಸಿದರೆ ಉಂಟಾಗುವುದೇ ಗುಣಿತಾಕ್ಷರ. ಹೀಗೆ ಒಂದು ವ್ಯಂಜನಕ್ಕೆ 13 ಸ್ವರಗಳು ಮತ್ತು 2 ಯೋಗವಾಹಗಳನ್ನು ಸೇರಿ ಗುಣಿತಾಕ್ಷರಗಳನ್ನು ಮಾಡಲಾಗುತ್ತದೆ. ನೆಕ್ಸ್ಟ್, ಇದಾದ ನಂತರ ಬರುವ ಟಾಪಿಕ್ ಯಾವುದು? ಸಂಯುಕ್ತಾಕ್ಷರ. ಸಂಯುಕ್ತಾಕ್ಷರ ಅಂದ್ರೇನು? ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಅಂತ್ಯದಲ್ಲಿ ಸೇರಿ ಆಗುವ ಅಕ್ಷರವನ್ನು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಅಂಥೇಳಿ ಕರಿತೀವಿ. ಸಿಂಪಲ್ಲಾಗಿ ನೆನ್ಪಿಟ್ಕೋಬೇಕಂದ್ರೆ ಸಂಯುಕ್ತಾಕ್ಷರ ಅಂದರೆ ಒತ್ತಕ್ಷರ ಅಷ್ಟೇ. ಒಂದು ಅಕ್ಷರದ ಕೆಳಗೆ ಮತ್ತೊಂದು ಅಕ್ಷರ ಒತ್ತಾಗಿ ಬಂದರೆ ಅದನ್ನು ನಾವೇನಂತೀವಿ? ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ. ಓಕೆ, ಸಂಯುಕ್ತಾಕ್ಷರದಲ್ಲಿ ನಾವು ಮತ್ತೆ ಎರಡು ವಿಧಗಳನ್ನು ನೋಡ್ತೀವಿ. ಒಂದು ಸಜಾತೀಯ ಸಂಯುಕ್ತಾಕ್ಷರ, ಎರಡನೇದು ವಿಜಾತೀಯ ಸಂಯುಕ್ತಾಕ್ಷರ. ಮೊದಲನೇದಾಗಿ ಸಜಾತಿ ಸಂಯುಕ್ತಾಕ್ಷರ ಅಂದ್ರೇನು? ಹೆಸರೇ ಸೂಚಿಸುವಂತೆ ಸಜಾತಿ ಎಂದರೆ ಒಂದೇ ಜಾತಿಯ ಅಕ್ಷರ. ಒಂದೇ ಜಾತಿಯ ಅಕ್ಷರ ಕೂಡಿಕೊಂಡು ಆಗುವ ಅಕ್ಷರಕ್ಕೆ ಏನಂತೀವಿ ನಾವು? ಸಜಾತಿಯ ಸಂಯುಕ್ತಾಕ್ಷರ ಅಂತೀವಿ. ಉದಾಹರಣೆ ಅಪ್ಪ, ಅಮ್ಮ, ಅಕ್ಕ, ತಮ್ಮ, ಕಜ್ಜ ಹೀಗೆ ಅನೇಕ ಪದಗಳನ್ನು ನಾವು ನೋಡಬಹುದು. ಬೇರೆ ಬೇರೆ ಜಾತಿಯ ಅಕ್ಷರಗಳನ್ನು ಕೂಡಿಕೊಂಡು ಆಗುವುದು ವಿಜಾತಿಯ ಸಂಯುಕ್ತಾಕ್ಷರ. ಉದಾಹರಣೆ ಅಸ್ತ್ರ, ಉಷ್ಣ, ಅಕ್ಷರ ಹೀಗೆ ಅನೇಕ ಪದಗಳನ್ನು ನಾವು ನೋಡಬಹುದು.